Hello friends, welcome back to our channel. ಸ್ನೇಹಿತರೆ, ಕಳೆದ ವಾರ ಕಿಚ್ಚ ಸುದೀಪ್ ಹನುಮಂತು ಬಗ್ಗೆ ಮಾತನಾಡಿದ ಮಾತುಗಳ ವಿರುದ್ಧ ಇದೀಗ ಎಲ್ಲೆಡೆ ಆಕ್ರೋಶ ವ್ಯಕ್ತವಾಗ್ತಿದ್ದು, ಸುದೀಪ್ ಅವರು ಹನುಮಂತು ಬಳಿ ಸಾರಿ ಕೇಳಬೇಕು, ಸುದೀಪ್ ಅವರು ಹೇಳಿದ ಮಾತುಗಳು ಸರಿ ಇಲ್ಲ, ಹನುಮಂತನಿಗೆ ಆ ರೀತಿ ಹೇಳಬಾರ್ದಾಗಿತ್ತು, ಹನುಮಂತು ಒಂದು ರೀತಿಯ ಹಸು ಇದ್ದಂಗೆ, ಇತ್ತ ಕಡೆ ಹಾಯೋದು ಇಲ್ಲ, ಅತ್ತ ಕಡೆ ಒದೆಯೋದು ಇಲ್ಲ, ಅಂಥವನಿಗೆ ಈ ರೀತಿ ಮಾತುಗಳು ಸುದೀಪ್ ಅವರು ಆಡಿದ್ದು ಸರಿಯಲ್ಲ ಅಂತ ಚಿಕ್ಕ ಮಕ್ಕಳು ಸಹಿತ ಹಾಡುಗಳನ್ನು ಹಾಡುವ ಮೂಲಕ ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ. ಹಾಗಾದರೆ ಸುದೀಪ್ ಅಂದಿದ್ದಾದರೂ ಏನು? ಹನುಮಂತನ ವಿರುದ್ಧ ಯಾಕೆ ಸುದೀಪ್ ಅವರು ಕೆಂಡ ಕಾರಿದ್ರು? ಈಗ ಹನುಮಂತು ಪರವಾಗಿ ಜನ ಹೇಳ್ತಿರೋದು ಏನು? ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಕಳೆದ ವಾರದ ವೀಕೆಂಡ್ ಎಪಿಸೋಡ್ನಲ್ಲಿ ಕಿಚ್ಚ ಸುದೀಪ್ ಅವರು ಮಾತನಾಡ್ತಲೇ ಹನುಮಂತು ಬಗ್ಗೆ ತುಂಬ ಹಗುರವಾಗಿ ಮಾತನಾಡ್ಬಿಡ್ತಾರೆ. ಕಳೆದ ವಾರ ಉಸ್ತುವಾರಿಗಳು ಮಾಡಿದ ಒಂದು ಸಮಸ್ಯೆಯಿಂದಾಗಿ ಟಾಸ್ಕ್ ಒಂದು ರದ್ದಾಗುತ್ತೆ. ಈ ವಿಚಾರವಾಗಿ ಮೊದಲಿಗೆ ಚೈತ್ರ ಅವರ ಬಗ್ಗೆ ಮಾತನಾಡ್ತಾ ನಂತರ ಸುದೀಪ್ ಅವರು ಹನುಮಂತು ಬಗ್ಗೆ ಮಾತನಾಡ್ತಾರೆ. ಆಗ ಹನುಮಂತು ಈ ಒಂದು ಟಾಸ್ಕ್ ರದ್ದಾದರೂ ಚಿಂತೆ ಇಲ್ಲ ಅನ್ನುವಂತಹ ಮಾತನ್ನು ಹೇಳಿರ್ತಾರೆ. ಇದನ್ನೇ ತೆಗೆದುಕೊಂಡ ಸುದೀಪ್ ಅವರು ಆ ರೀತಿ ಹೇಳಿದ್ದು ಸರಿಯಲ್ಲ, ನೀವು ಆ ರೀತಿಯ ಮಾತುಗಳನ್ನು ಆಡಿದ್ರೆ ನಿಮ್ಮನ್ನೇ ಮನೆಯಿಂದ ಹೊರಗಡೆ ಹಾಕಬೇಕಾಗತ್ತೆ, ಗಾಂಚಲಿ ಬಿಡಮ್ಮ, ಟಾಸ್ಕನ್ನು ಸರಿಯಾಗಿ ಆಡಮ್ಮ, ಮಿಕ್ಕಿದ್ದು ಬಿಗ್ ಬಾಸ್ ನೋಡ್ಕೋತಾರ ಅಮ್ಮ ಅನ್ನೋ ಥರ ಒಂದಷ್ಟು ಮಾತುಗಳನ್ನು ಆಡಿರ್ತಾರೆ. ಜೊತೆಗೆ ನೀವು ಇದೇ ರೀತಿ ಏನಾದರೂ ಮುಂದುವರೆದಿದ್ದೆ ಆದರೆ ಜನ ಹಾಕೋ ವೋಟ್ಗಳನ್ನು ಕೂಡ ಕೌಂಟ್ ಮಾಡಲ್ಲ, ನಿಮ್ಮನ್ನು ಹೊರಗಡೆ ಕಳಿಸೋ ಜವಾಬ್ದಾರಿ ನಮ್ಮದು, ನಾನೇ ನಿಮ್ಮನ್ನು ಖುದ್ದಾಗಿ ಮನೆಯಿಂದ ಹೊರಗಡೆ ಹಾಕ್ತೀನಿ ಅನ್ನೋ ರೀತಿ ಕಿಚ್ಚ ಸುದೀಪ್ ಅವರು ಜನಗಳ ವೋಟ್ಗಳನ್ನು ಕೂಡ ಪರಿಗಣನೆಗೆ ತೆಗೆದುಕೊಳ್ಳೋದಿಲ್ಲ ಅನ್ನುವಂತಹ ಮಾತುಗಳನ್ನು ಆಡ್ತಾರೆ. ಜೊತೆಗೆ ಹನುಮಂತು ಅನ್ನೋ ಅಸಹಾಯಕನ ಪರವಾಗಿ ನಿಲ್ಲಬೇಕಾದಂತಹ ಸುದೀಪ್ ಅವರು ಹನುಮಂತುಗೆ ಗಾಂಚಲಿ ಅಂತ ಹೇಳಿದ್ದು ಈಗ ಎಲ್ಲರ ಕೆಂಗಣಿಗೆ ಗುರಿಯಾಗಿದ್ದಾರೆ. ಇನ್ನು ರಜತ್ ಆ ಪರಿ ಕ್ವಾಟ್ಲೆ ಕೊಟ್ಟರು, ತೀಟ್ಲೆ ಮಾಡಿದ್ರು, ಗಾಂಚಲಿ ತೋರಿಸಿದ್ರು ಕೂಡ ಸುದೀಪ್ ಅವರು ಅವ್ರ ಬಗ್ಗೆ ಏನು ಮಾತನಾಡಲ್ಲ. ಆದರೆ ಹನುಮಂತು ವಿರುದ್ಧ ಯಾಕೆ ಹಿಂಗೆ ಮಾಡ್ತಿದ್ದಾರೆ ಅನ್ನುವಂಥದ್ದು ಈಗ ಜನರ ಪ್ರಶ್ನೆ. ಹೀಗಾಗಿ ಈ ವಾರ ಸುದೀಪ್ ಇದಕ್ಕೆ ಸ್ಪಷ್ಟನೆ ಕೊಡಬೇಕು ಅನ್ನೋದು ಹಲವರ ಮಾತು. ಇದರ ಬಗ್ಗೆ ನೀವೇನು ಹೇಳ್ತೀರಾ? ಸುದೀಪ್ ಅವರು ಈ ವಾರ ಇದರ ಬಗ್ಗೆ ಸ್ಪಷ್ಟನೆ ಕೊಡಬೇಕಾ? ಹನುಮಂತು ಬಳಿ ಕ್ಷಮೆ ಕೇಳಬೇಕಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.